ಎಲ್ಲಾರ್ದು ಮುಗಿದ್ರು ನಿಮ್ದು ಮುಗಿಯಂಗಿಲ್ಲಲ್ಲ,
ಹೆಂಗಲ್ಲ ಬಿಡೋದು.
ಕರ್ಮ ನಮ್ದು. ಹಾ, ಶುರು ಆಗ್ಲಿ ಮದುವೆ. ಏನ್ ನೀವ ಹಾರ ಹಾಕೊಂತ್ರ ಏನ್ ಇಬ್ರು?
ಇಲ್ಲ, ನಿಮಗೆ ಆಗ್ತವೆ.
ಇಬ್ರ ಬೇಡಪ್ಪ, ನಾವ್ ಒಬ್ರನ್ನ ಮದುವೆ.
ಡೈಲಾಗ್ ಹೇಳವ, ಡೈಲಾಗ
ಹಾ, ಅಂತೂ ಸ್ವಯಂವರದಾಗ ಗೆದ್ದಿರುವಂತ ಯುವಕನಿಗೆ ಜಯವಾಗ್ಲಿ.
ಹೂನ್ ಬೇ ಗೆದ್ದ ಇವತ್ತು ರಾತ್ರಿ ಬಿಡ್ತಾನೆ ಮೈಯಗಾಡು ಗೊದ್ದ.
ಹೂನ್ ಬೇ, ನಾವು ಬಂಡಿಗೆಟ್ ಬಂದ್ಬಿಟ್ಟವ್ ನಿನ್ ಮದಿಗೆ.
ಬಾಣಗಟ್ಟು ಬಂದ್ರೆ
ಬಂಡಿಗೆಟ್ಟ ಬಂದ್ಬಿಡ್ದ ನಿನ್ ಮದಿಗೆ.
ಗುಂಡು, ನೀನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ನಿನಗಾಗಿ ಒಂದು ಗುಂಡಿನ ಹುಡುಕಿದ್ರಾಯ್ತು.
ಗುಂಡ್ಬಟ್ಟ ಕಟ್ಟಿರೋ ಇಬ್ಬರಿಗೆ ನಮ್ಮ ಚಟ್ಟ, ನಮ್ಮಿಬ್ಬರು ಕೊಟ್ಟ ಯಾರಿಗೆ ಹೇಳ್ಬೇಡ.
ಏನ್ಲೆ ಕಂಟಿ ಅದು ಗುಟ್ಟು?
ಇವ್ರು ಮದುವೆ ಆದ್ಮೇಲೆ ಹಂಗ ಮಾಡಿ ಹಿಂಗ ಮಾಡಿ ಹೆಂಗಂಗಾರ ಮಾಡಿ ಲಾಸ್ಟ್ ಹಂಗ ಮಾಡ್ಬೇಡ.
ಲೇ ಇದು ಗುಟ್ಟ ಹಿಂಗ ಅನ್ರಿ, ಕುತ್ಕಂದ್ರ ಜನ ಹೇಳ್ತಾರ ನಿಮ್ಮ ಸಗಣಿನ.
ಹಾ
ಹೂನಪ್ಪ ಸ್ಪಾಟ, ಇಲ್ಲಿ ಕುತ್ಕೊಂಡಾರಲ್ಲ ಮಕ್ಕಂಗಾರ ನಮ್ಮ ಅಣ್ತಮ್ಮಳು, ಇವ್ರು ಸಗಣಿ ತಿಂದ್ರೆ ನಮಗೆ ಬುದ್ಧಿ ಬರ್ರಿ ನೋಡಿ ನಾವು. ಆದ್ರೆ ನಾವು ನಿನ್ ಮದಿಗೆ ಬಂಡಿಗೆಟ್ ಬಂದ್ಬಿಡ್ದವ ತಮ್ಮ.
ಆತಾತ ನಮ್ಮ
ಏ ಗುಂಡ, ಇದ್ದ ಹೇಳಕ್ ಬಿಡ. ನಮ್ಮ ಅಪ್ಪ ಮಾಡಿದ್ದು ಮಣ್ಣಿಗೆ, ನಾ ಮಾಡಿದ್ದು
ಎಣ್ಣಿಗೆ ಲೇ ಕಂಟೇಣ, ಇಂಥ ಹಾಳಾದ್ ಬಿಡ್ಕೇದ ಹೆಂಗಸ್ರ ನಂಬಿ ನಾವು ಕೆಟ್ಟ ಕೆರೆ ಹಿಡಿದ್ವಿ ನೋಡು. ಈಕಿ ಹಾಳಾಗಿ ಹೋಗಿ ಕೈ ಕರಿನಾಗ್ರ ಕಡಿ ನಮ್ನೇ ಬಿಟ್ಟು ಸ್ಪಾಟ ನೋಡ್ಕೊಂಡ್ ಹೊಂಟ್ಲತ್ತ ನಮ್ಮ ತಾಯಿ.
ಏನ ಅಂದ ಅಲ್ಲವ, ಏನ ಅಂದ ಆತಾಗಿಲ್ಲ. ಆತಾತ, ಇನ್ನ ಹಾರ ಹಾಕೊಳ್ಳುವಂತ ಬಾ. ಏನ್ ನೀ ಹಾಕವ ಏನ?
ಒಟ್ಟು ಹೇಳಿಲ್ಲ ನಾನು.
ಎಲ್ ನೋಡಿ ಹೆಂಗೆ ಹೇಳ್ತಾನೆ ಗುಸು ಗುಸು ಅಂತ ಬಂದೆ. ಸಾರ ಹಾಕ್ಬೇಡ, ನನ್ನ ಮದುವೆ ಮಾಡ್ಕೊ ಅಂತ. ಆತ, ಇದೆಲ್ಲ ಚಂದಾಗಿ ವಿಡಿಯೋ ಮಾಡಿ ಕಳಿಸ್ರಿ ಅವ್ರ ಮನೆಗೆ ಬೆಳಗ್ಗೆ.
ಜಯ ಜೈ ನಮ ಒಳನಾಡು. ಅದ ಕಂಟೇಣ, ಇದಪ್ಪ ಸ್ಪಾಟ, ನಿನ್ ಹೆಂಡತಿ ಹೆಸರು ಹೇಳಪ್ಪ.
ಹಾ ಹೇಳ ನನ್ನ ಹೆಸರು.
ಸ್ಪಾಟ.
ಹಾ,
ನಿನ್ನೆ ಹೆಂಡತಿ ಹೆಸರು ಹೇಳಲೇ, ಏನಾಗತ್ತೆ ನಿನಗೆ?
ಕೊರಿ ಮೇಲೆ ಕೊರಿ. ನನ್ನ ಹೆಂಡತಿ ಹೆಸರು ಕೇಳಿದವನಿಗೆ ಡ್ಯಾಸ್ನ್ಯಾಗ ಚಳೆ ಉರಿ.
ಎಲ್ಲಿ ಹಾಕ್ತಿ ಚಳೆದೂರಿನ?
ಒಳಗೆ.
ಈಗ ಅಕ್ಕಿ ಅಂದೆಲ್ಲ ಪಾರನ, ಇನ್ನೇನ್ ಬೇಕು ಮತ್ತ?
ಯಾಕ ಅವ ನನಗ ನಾವು ಮದುವೆ ಆದ್ ನಿನಗೆ ಉರಿಯಾಕತ್ತನ?
ವಾಟ್ ಉರಿಯಕತೈತಿ ಬೇಯವ್ವ, ವಾಟ್ ಉರಿಯಕತೈತಿ.
ಇರ್ಲಿ, ತಣ್ಣಗೆ ಮಜ್ಜಿಗೆ ಕುಡ್ದು ಮಕ್ಕೊಂಬಿಡ. ಹಾ ಆತ, ನಮ್ಮ ಮದುವೆ ಆತ್, ನಾವೇನು ಬರೋಣವೇ?
ಹನಿಮೂನ್ ಎಲ್ಲಿ ಹೋಗ್ತೀರಿ?
ಆ
ಹನಿಮೂನು
ಹನಿಮೂನ್ ಹನಿಮೂನ್.
ಹನಿಮೂನ್ಗ ಇಲ್ಲೇ ಹೋಗ್ತೀವಿ, ಯಾವ್ದಾರ ಒಂದು ಬೂದಿ ಗುಂಡೆ ಗುಳ್ಳಾಡಿ ಬರಾಕ.
ಇಲ್ಲ, ಕೆರೆ ಕೊಡ್ಬೇಕು, ಚೆನ್ನಾಗೈತೆ ನೋಡು.
ನಿನಗೆ ಹೋಗಿ ರೂಢ ಐತಲ್ಲ, ನೀವು ಹೋದಲ್ಲ ಬೇರೆ ಹೋಗ್ಬೇಕಂತ ಇರ್ತತನ. ಹಾ ಆತ, ಹೋಗೋಣ, ನಾವೇನ್ ಬರ್ಲಾ?
ಏನ್ ಆಯ್ತೇನು?
ಆರಾಮಾಗಿ ಒಂದ್ ಒಳ್ಳೆ ಹುಡುಗಿ ನೋಡಿ ಇಬ್ರು ಸೇರಿ ಮದುವೆ ಮಾಡ್ಕೊಂಡ್ ಚಂದಾಗಿರ್ರಿ.
ಅಯ್ಯೋ, ಮದುವೆಗೆಲ್ಲ ಎರಡು ಮಕ್ಕಳು ಇರ್ತಾವ, ನಾನು ಮಾಡ್ತೀನಿ.
ಯಾಕ ಮುಗಿಯೋ ಟೈಮ್ನಾಗ ನಿಂದೇನ್ ಸುಪ್ರಭಾತ, ಹೋಗ್ ಮಕ್ಕೊಂಡ್ ನಡಿ.
ಆಯ್ತು, ಕೊಕ್ಕ ಒಳಗೆ ಏನೋ ನಮ್ದು ದುಗ್ಗಿ ಅದಾಗ.
ನಾನು ಜಗನ್ನಾಥನನ್ನ ಪ್ರೇಮಿಸಿದೆ. ಆದ್ರೆ ಅವರು ಈಗ ನನ್ನನ್ನ ಮದುವೆಯಾಗುವ ಸ್ಥಿತಿಯಲ್ಲಿಲ್ಲ. ಅವರು ನನ್ನ ಮದುವೆ ಆಗದೇ ಇದ್ರೆ ಈ ಸಮಾಜದಲ್ಲಿ ನಿಂದೆ ನುಡಿಗಳಿಗೆ ನಾನೀಗ ಬಲಿಯಾಗಬೇಕಾಗತ್ತೆ. ಹೌದು, ಮುತ್ತೈದೆಯಾಗಿ ಬೆಳದಿಂಗಳಲ್ಲಿ ಕಂಗೊಳಿಸಬೇಕಾಗಿರೋ ಈ ನನ್ನ ಬಾಳು ಕಾರ್ಗತ್ತಲಿನಲ್ಲಿ ಆವರಿಸಿದಂತಾಗಿ ಸ್ಮಶಾನದಂತಾಗಿದೆ. ಅಕ್ಕ ತಂಗಿಯರೇ, ನೀವು ಕೂಡ ನನ್ನಂತೆ ದುಡುಕಬೇಡಿ. ಮದುವೆ ಆಗುವವರೆಗೂ ಯಾರನ್ನೋ ಕಣ್ಣೆತ್ತಿಯೂ ಸಹ ನೋಡಬೇಡಿ. ಎಲ್ಲರನ್ನೂ ಸಹೋದರ ಸಮಾನವಾಗಿ ಕಾಣಿ. ಇಲ್ಲದೆ ಹೋದ್ರೆ ನಿಮ್ಮ ಬದುಕು ಕೂಡ ನನ್ನಂತೆ ದುರಂತದಲ್ಲಿ ಅಂತ್ಯವನ್ನ ಕಾಣಬೇಕಾಗುತ್ತೆ. ನಿಜ, ನನಗೀಗ ಉಳಿದಿರುವುದು ಒಂದೇ ದಾರಿ. ಹೌದು, ಆತ್ಮಹತ್ಯೆ ಬಿಟ್ರೆ ನನಗೆ ಬೇರೆ ದಾರಿಯೇ ಇಲ್ಲ.
ಓ ಮೈ ಗಾಡ್, ಪ್ರೀತಿ ಇಲ್ಲದ ಮನ, ಹೂವಿಲ್ಲದ ವನ, ಮನುಷ್ಯತ್ವವಿಲ್ಲದ ಜನ, ಜಗತ್ತಿನಲ್ಲಿ ತಲೆ ಎತ್ತಬಾರದು ಎಂಬ ತಳದಿಯ ನಂಬಿಕೆಯ ಮೇಲೆ ಸುಮಿತ್ರಳನ್ನು ಪ್ರೀತಿಸಿದೆ. ಅನಾಥ ದೇವವು ರಕ್ಷಕ ಅಲ್ಲ, ಅಲ್ಲ, ಹೃದಯವಂತರ ಭಕ್ಷಕ. ಪ್ರೀತಿ ಪ್ರೀತಿಯನ್ನು ಪ್ರೀತಿಯನ್ನು ಬೆನ್ನತ್ತಿ ನನ್ನ ಹಣೆ ಬರಹ ಬಂಗಾರದ ಜಿಂಕೆಯನ್ನು ಬೆನ್ನತ್ತಿದ ಶ್ರೀರಾಮಚಂದ್ರನ ಗತಿ ಆಯಿತು.
ಶ್ರೀರಾಮಚಂದ್ರನಿಗೆ ಕಾದು ಕುಳಿತ ಸೀತಾ ಮಾತೆ ಕೊನೆಗೂ ಶ್ರೀರಾಮಚಂದ್ರನಿಗೆ ಎತ್ತಿ ಸಿಕ್ಕದಾದಳು. ಕೊನೆಗೂ ಅಗ್ನಿ ಪರೀಕ್ಷೆಗೆ ಗುರಿಯಾದಳು. ನನಗಾಗಿ ಕಾದು ಕುಳಿತ ನನ್ನ ಸುಮಿತ್ರ ಮತ್ಯಾವ ಅಗ್ನಿ ಪರೀಕ್ಷೆಗೆ ಗುರಿಯಾಗಿರುವಳು ಏನು? ನಾನು ಒಂದು ಹೆಣ್ಣನ್ನು ನಂಬಿಸಿ ನಡುವ ನೀರಿನಲ್ಲಿ ಕೈ ಬಿಟ್ಟು ಅಂತಿಮ ಯಾತ್ರೆ ಹೊರಟಿದ್ದೇನೆ. ಅಣ್ಣ ತಮ್ಮಂದಿರೇ, ನೀವು ವಯಸ್ಸಿನ ಮಪ್ಪಿನಲ್ಲಿ ನನ್ನಂತೆ ದುಡುಕಬೇಡಿ. ದುಡುಕಿ ನಿಮ್ಮ ಮನೆತನಕ್ಕೆ ಕಳಂಕ ಹಚ್ಚಬೇಡಿ. ಇದೇ ನನ್ನ ಕೊನೆಯ ಆಸೆ, ಇದೇ ನನ್ನ ಕೊನೆಯ ನಿರ್ಧಾರ. ಸುಮಿತ್ರಾ,
ಜಗನ್ನಾಥ್, ಜಗನ್ನಾಥ್, ನೀವೀಗ ನನ್ನನ್ನು ಹರಿಸ್ಬೇಕು ಜಗನ್ನಾಥ್.
ಸುಮಿತ್ರಾ, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ? ಏನಾಗಿದೆ ನಿನಗೆ?
ಇಲ್ಲ ಜಗನ್ನಾಥ್, ನಾನೀಗ ನಿಮ್ಮೆದುರು ನಿಂತು ಮಾತಾಡೋ ಶಕ್ತಿಯನ್ನು ಕಳೆದುಕೊಂಡಿದ್ದೀನಿ ಜಗನ್ನಾಥ್.
ಸುಮಿತ್ರಾ, ಸುಮಿತ್ರಾ, ಸುಮಿತ್ರಾ,
ಅಮ್ಮ ನೋಡಿ, ಅಂದು ನೀವು ನನಗೋಸ್ಕರ ಒಂದು ಕವನ ಹೇಳಿದ್ದಿಲ್ಲವೇ? ಹೇಳಿ ಜಗನ್ನಾಥ್, ಹೇಳಿ.
ನೀನು ಉಟ್ಟ ಸೀರೆ ಹಸಿರು, ನೀನು ತೊಟ್ಟ ರವಿಕೆ ಹಸಿರು, ನೀನೇ ನನ್ನ ಉಸಿರು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ, ಹುಡುಕಿ ಕೊಡುವಿರ? ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ, ಹುಡುಕಿ ಕೊಡುವಿರ?
ಹೌದು, ಬನದ ಕೋಗಿಲೆ ಅವಳು, ನೀರಿಗೆ ನೈದಿಲೆ ನನ್ನವಳು. ಹಾಡು ಹಾಡೆಂದರೆ ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ, ಹುಡುಕಿ ಕೊಡುವೀರ? ನೋಡಿ, ದಯವಿಟ್ಟು ಈ ಮಾಂಗಲ್ಯವನ್ನ ನನ್ನ ಕೊರಳಿಗೆ ಹಾಕಿ ಜಗನ್ನಾಥ್.
ಸುಮಿತ್ರಾ,
ಹೌದು ಜಗನ್ನಾಥ್, ಹೌದು. ಸಾವಾದ್ರು ನನಗೆ ಸೌಭಾಗ್ಯವನ್ನ ತಂದು ಕೊಡ್ಲಿ ಜಗನ್ನಾಥ್.
ಸುಮಿತ್ರಾ.
ಉಸಿರೇ
ಜಗದ ನೇಮವೇ ವಿಚಿತ್ರವಾಗಿದೆ. ನಾ ರಚಿಸಿದ ಜಗದ್ರಂಗ ಭೂಮಿಯಲ್ಲಿ ಖಳನಾಯಕನ ಪಾತ್ರ ಕಟ್ಟಿದೆ. ಜಾನಕಿಯ ಹದಿಬದಿಯ ಧರ್ಮದ ಹುಕ್ಕಿನ ಕೋಟೆ ನನ್ನ ಒಂದೇ ಒಂದು ಗುಂಡಿನ ಹೊಡೆತಕ್ಕೆ ಚಿತ್ರ ಚಿತ್ರವಾಯಿತು. ನನ್ನ ಕಡೆಗಣ್ಣಿನ ಕುಡಿ ನೋಟಕ್ಕೆ ಮನಸೋಲದ ಜಗನ್ನಾಥ್ ಹುಚ್ಚು ಪ್ರೇಮಿಯಾಗಿ ಮುತ್ತೈದೆ ಆಗಬೇಕನ್ನ ಕನಸು ಕಂಡ ಸುಮಿತ್ರ ಜೀವನವಿಡೀ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಯಿತು. ಇಂದಿಗೆ ನನ್ನ ಆಟ ತೀರಿತು. ನನ್ನ ಎದುರಾಳಿಯಾದ ಜಗನ್ನಾಥ್ ಪುರುಷೋತ್ತಮನ ಕಳೆದುಕೊಂಡು ಗೆದ್ದಲೆ ಹಿಡಿದ ಮರವಾದ. ಈಗಲಾದರ ಅರ್ಥವಾಯ್ತ ಈ ಪ್ರತಾಪ್ ಎಂತವನೆಂದು. ನಾನಿಟ್ಟ ಹೆಜ್ಜೆಗೆ ಪ್ರತಿ ಹೆಜ್ಜೆ ಇಟ್ಟು ಎದುರಾಳಿಯ ಎದೆ ಗುಂಡಿಗೆ ಬಿಸಿ ರಕ್ತ ಕುಡಿಯುವುದೇ ನನ್ನ ಛಲ.
ಯಾಕೋ ಛಲ ಛಲ ಅಂತ ಬಡದಾಡ್ತಾ ಇದೀಯಾ? ನೀನು ಈ ರೀತಿ ಛಲ ಛಲ ಅಂತ ಬಡದಾಡೋದಕ್ಕೆ ನೀನೇನು ಛಲದಂಕ ಮಲ್ಲನಲ್ಲ.
ಓ, ದಾರಿ ತಪ್ಪಿದ ಕುರಿ, ದಾರಿ ತಪ್ಪಿ ಬಂದಂತ ಕಾಣ್ತದೆ ಕುರಿ.
ದಾರಿ ತಪ್ಪಿದ ಕುರಿ ಅಲ್ವ ಇದು? ನಿನ್ನನ್ನ ಬಲೆ ತೆಗೆದುಕೊಳ್ಳೋದಕ್ಕೆ ಬಂದ ಹೆಣ್ಣು ತೋಳ ನಾನು.
ಹೆಣ್ಣಾದ ನಿನ್ನ ಗಂಡನಿಗೆ ಮೆಚ್ಚಬೇಕೈತೆ. ಅಯ್ಯೋ ಹುಚ್ಚು ಮಂಕೆ, ಹೆಣ್ಣು ತೋಳ ಬಾವಿಗೆ ಕೆಡವಿ ಕೊನೆ ಅಸ್ತ್ರ ಸಿದ್ಧವಾಗೇ ಇದೆ. ತೋಳ ಬಾವಿಗೆ ಬಿದ್ದಾಗ ಆಳಿಗೊಂದು ಕಲ್ಲಿನಿಂದ ಹೊಡೆದು ನಿಮ್ಮಂತವರನ್ನು ಕೊಲ್ಲುವ ಕಲೆ ನನ್ನಲ್ಲಿದೆ. ನನಗೆ ರಕ್ತಗತವಾಗಿದೆ. ಎಲ್ಲಿ ಆದರೂ ಬದುಕಿಕೊಳ್ಳುವ ದಾರಿಯನ್ನು ನೋಡಿಕೋ.
ಬದುಕುವ ದಾರಿ? ಇನ್ನು ನಾನು ಬದುಕಿ ಆದರೂ ಸಾಧಿಸುವುದೇನಿದೆಯೋ? ನಿನ್ನನ್ನ ಬಲಿ ತೆಗೆದುಕೊಳ್ಳೋದಕ್ಕೆ ನಾನು ಬದುಕಿರುವುದು. ನಿನ್ನನ್ನ ಬಲಿ ತೆಗೆದುಕೊಂಡಾಗ್ಲೇ ಈ ಜಗದ ಹೆಣ್ಣು ಮಕ್ಕಳಿಗೆಲ್ಲ ಶಾಂತಿ ಸಿಗುವುದು. ಈಗ ನನ್ನ ನಿನ್ನ ನಡುವೆ ನಡೆಯಬೇಕಾಗಿದ್ದು ಕ್ರಾಂತಿ.
ಕ್ರಾಂತಿ ಕಾಳಿ ಊದಲು ಹೊರಟ ನೀನೇನು ಕಿತ್ತೂರ ರಾಣಿ ಚೆನ್ನಮ್ಮನಲ್ಲ.
ಇನ್ನು ಬದುಕಿ ಕಿತ್ತೂರ ಚೆನ್ನಮ್ಮ ಅಲ್ಲ ಅಂತ ಹೇಳ್ತಾ ಇದೀಯಾ? ನಾನು ಕಿತ್ತೂರ ಚೆನ್ನಮ್ಮ ಅಲ್ಲದೆ ಇರಬಹುದು, ದೈತ್ಯ ಕುಲದವರನ್ನ ಸಂಹಾರ ಮಾಡಿದವಳು ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡವು. ಇಷ್ಟು ದಿನ ನಿನಗೆ ಪ್ರತಿದಿನ ಇಂದ್ರನ ಅಮರಾವತಿ ನಡೀತಾ ಇತ್ತು. ಇನ್ನು ಮುಂದೆ ನಿನ್ನ ಪಾಲಿಗೆ ಕರಾಳ ರಾತ್ರಿಯೋ ಕರಾಳ ರಾತ್ರಿ. ಸಾಯೋ ಪಾಪಿ, ನಿನ್ನಂತ ಪಾಪಿ ಕಾಮುಕ ಈ ಜಗದಲ್ಲಿ ಬದುಕಲೇಬಾರದು.
ಅಮ್ಮ, ಪ್ರೀತಿ ಪ್ರೇಮ ಆಗರದಲ್ಲಿ ಉಳಿ ಹಿಂಡಿದ ಈ ಪ್ರತಾಪನಿಗೆ ತಕ್ಕ ಪ್ರಾಯಶ್ಚಿತವಾಯಿತೇ. ಫಲ ಕೊಡುವ ಮಾವಿನ ಮರ ಕಡಿದು ಎಕ್ಕೆ ಗಿಡ ಬೆಳೆಸಿದೆ. ನನಗೆ ಈಗ ಅರ್ಥವಾಯಿತು, ಇಲ್ಲೇ ಸ್ವರ್ಗ ಇಲ್ಲೇ ನರ್ಕ. ಮುನಿದು ಮಾರಿಯಾದ ಜಾನಕಿಯಿಂದ ತಕ್ಕ ಪ್ರಾಯಶ್ಚಿತನೇ ಹೊಂದಿದೆ.
ದೈವವೇ ಧರ್ಮದ ಮೂಲವಯ್ಯ ಎಂದು ಬಸವಣ್ಣನವರ ಸಾರಿ ಒನ್ನುಡಿಯನ್ನೇ ಮರೆತು ವಯಸ್ಸಿನ ಮಬ್ಬಿನಲ್ಲಿ ಎಣತನದ ಬಾಳೆಂಬ ಕನ್ನಡಿಗೆ ಕಾಮದ ಕಲ್ಲಿನಿಂದ ಒಡೆದು ಚಿತ್ರಗೊಳಿಸಿದ್ದೆ. ಶ್ರೀ ಪವಿತ್ರಳು ಶ್ರೀ ಪೂಜ್ಯ ತಾನಕ್ಕೆ ಹಾರಳು. ಆ ಸ್ಥಾನ ಮಹಾತ್ಮ ಅರಿಯದ ನಾನು ಅಕ್ಕ ತಂಗಿಯರಲ್ಲಿ ಬೇಡಿಕೊಳ್ಳುವುದಿಷ್ಟೇ, ಸುಮಿತ್ರರಂತೆ ನೀವು ಸತಿತ್ವದಲ್ಲಿ ಸಾಗಿ ಏಳುತನವನ್ನು ಉಳಿಸಿಕೊಳ್ಳಿರಿ. ಅಣ್ಣ ತಮ್ಮಂದರೆ ನನ್ನಂತೆ ಯಾರು ಹೆಣ್ಣಿನ ಯಾವ ಮನುಷ್ಯತ್ವವನ್ನೇ ಮರೆಯಬೇಡಿರಿ. ಸ್ತ್ರೀಯರ ಸದ್ಗುಣದ ಕಣಿಯಾಗಿ ಬಾಳಲು ಅವಕಾಶ ಮಾಡಿಕೊಡಿ. ನಿಮ್ಮ ಅಕ್ಕ ತಂಗಿಯರಂತೆ ಪರಪುರುಷರಿಗೆ ರಕ್ಷಣೆ ಕೊಡಿ. ಇದೇ ನನ್ನ ಕೊನೆಯ ಆಸೆ, ಇದೇ ನನ್ನ ಕೊನೆಯ ನಿರ್ಧಾರ.
ಜಾನಕಿ, ಏನು ನೀನು ಮಾಡಿದ್ದ ಕೆಲಸ? ಪ್ರತಾಪನ ಕೊಲೆ.
ಓಹೋ, ನೀವಾ? ಬನ್ನಿ ಸ್ವಾಮಿ. ನೋಡಿ, ನಾನು ಇಷ್ಟು ದಿನ ನಿಮ್ಮ ಹತ್ರ ಬರಬೇಕು ಅಂತ ಕಾತುರಿತಾ ಇದ್ದೆ. ಆದರೆ ಈಗ ನೀವು ನನ್ನನ್ನು ಕ್ಷಮಿಸ್ಬಿಡಿ. ನೀವು ನನ್ನನ್ನು ಕ್ಷಮಿಸಿ ಕರೆದ್ರು ಬರೋದಕ್ಕೆ ನನಗೆ ಮನಸ್ಸಿಲ್ಲ.
ಸ್ವಾಮಿ ಎಂದು ಮಾತ್ರ ಉತ್ತರಿಸಬೇಡ. ಬಾಯಿ ಒಳಗಿನ ಹಲ್ಲು ಉದುರಿಸಿ ಬಿಟ್ಟೆನು. ಹುಷಾರ್.
ನೋಡಿ, ಕ್ಷಮಿಸುವಂತ ತಪ್ಪು ನಾನು ಮಾಡಿಲ್ಲ. ನನ್ನನ್ನು ಕ್ಷಮಿಸದೇ ಇದ್ರೆ ಮತ್ತೆ ನೀವ್ಯಾಕೆ ಇಲ್ಲಿಗೆ ಬಂದ್ರಿ?
ಮುತ್ತೈದೆ ಆದ ನಿನ್ನ ಮುಖ ನೋಡಬೇಕಾಗಿತ್ತು, ಗರತಿಯಾದ ನಿನ್ನ ಆಶೀರ್ವಾದಿಸಬೇಕಾಗಿತ್ತು, ಅದಕ್ಕಾಗಿ ಬಂದಿದ್ದೇನೆ.
ನೋಡಿ, ಈ ರೀತಿ ನನಗೆ ಚುಚ್ಚಿ ಚುಚ್ಚಿ ಮಾತನಾಡಬೇಡಿ. ನಿಮ್ಮನ್ನು ಕಂಡ್ರೆ ನನಗೆ ಭಯ ಆಗುತ್ತೆ.
ಜಾನಕಿ, ಎಂತನವಿದ್ದ ಹೆಣ್ಣಿಗೆ ಭಯವಿರುತ್ತೆ, ಪತಿವ್ರತೆಯರಿಗೆ ಭಯವಿರುತ್ತೆ. ಎದ್ದು ಪತಿಗಂಜಿ ನಡೆಯಬೇಕಾಗಿತ್ತು, ಹಂದೆ ಹಂದಲಿಲ್ಲ. ಈಗ ನೀನು ಹಂಜಿದರೆ ಈಗ ನಿನಗೆ ಜನ ಸೋಗಲಾಡಿ ಗಡಿಬಿಡಿ ಗರಿತಿ ಅನ್ನುತ್ತಾರೆ ಹೊರತು ಶೀಲವತಿ ಅನ್ನಲ್ಲ.
ನೋಡಿ, ಕ್ಷಮಿಸದಿದ್ರೆ ನೀವ್ಯಾಕೆ ಮನೆಗೆ ಬಂದ್ರಿ?
ನಿನ್ನ ಮುಖ ಅವಲೋಕನಕ್ಕಾಗಿ ಅಲ್ಲ, ನನಗೆ ಬೇಕಾದ ಪವಿತ್ರವಾದ ವಸ್ತುವನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ.
ಪವಿತ್ರವಾದ ವಸ್ತು ಯಾವುದದು?
ನನ್ನ ತಂದೆ ತಾಯಿಯರ ಭಾವಚಿತ್ರ, ಅದು ಕೂಡ ನನ್ನ ಮನೆಯಲ್ಲಿದೆ. ಅದನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ. ಜಾನಕಿ, ಹಿಂದಿಗೆ ಮುಗಿಯಿತು ನನ್ನ ನಿನ್ನ ಋಣ. ನಿನ್ನ ನೆಚ್ಚಿದ ನಲ್ಲನ ಜೊತೆಗೆ ನಿನ್ನ ಅಂತಿಮ ಯಾತ್ರೆ ತೆಗೆದುಕೋ. ನನ್ನ ನಿನ್ನ ಮಿಲನ ಅಂತಿಮ ತೀರ್ಮಾನ.
ಎಲ್ಲರೂ ಕೂಡ ನಮಗೆ ಒಳ್ಳೆಯ ಸಹಕಾರ ಮಾಡಿ ನಾಟಕ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯ ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಶ್ರೀ ಕರಿಬೇಶ್ವರ ನಾಟ್ಯಕಲಾ ಸಂಘದ ವತಿಯಿಂದ ಅವರೆಲ್ಲರಿಗೂ ಹೃತ್ಪೂರ್ವಕವಾಗಿ ನಮ್ಮ ಮನಸ್ಪೂರ್ವಕವಾಗಿ ವಂದನೆ ಸಲ್ಲಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀವಿ.
ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ನಮ್ಮ ಮ್ಯಾನೇಜರ್ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಖಜಾಂಚಿ ಆಗಿರ್ಬೋದು, ಹಾಗೂ ಆ ಸಂಚಾಲಕರಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಮಂಜಾಪುರ ಆಗಿರ್ಬೋದು, ನಮ್ಮ ಹಳೆ ಕಲಾವಿದರು HG Manjunath ಹಾಗೂ ಗೌಡ್ರ ಬಸವರಾಜಪ್ಪ ನಮಗೆ ಹಗಲಿರುಳು ನಮಗೆ ತಪ್ಪಿದ್ದನ್ನ ತಿದ್ದಿ ಇವತ್ತಿನ ನಾಟಕ ಯಶಸ್ವಿ ಕಾರಣಕರ್ತರು ಕೂಡ ಅವರು ಆಗಿದ್ದಾರೆ. ಹಾಗೂ ನಮ್ಮ ಹರಿಹರದ ಗಣೇಶಪ್ಪ APMC ಅವರು ಕೂಡ ನಮಗೆ ಹಗಲು ರಾತ್ರಿ ನಮ್ಮ ನಾಟಕದ ಪರವಾಗಿ ತಪ್ಪನ್ನ ತಿದ್ದಿಕೊಂಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಮನಸ್ಸಿನ ಪೂರ್ವ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ನಮ್ಮ ಕಥಾ ಸಂಚಾಲಕ ಆಗಿರ್ತಕ್ಕಂಥ ಅರುಣಾಚಾರ್ಯ ಅವರು, ಹಾಗೂ ಮೊದಲಿಂದ ಇದು ಭದ್ರಪ್ಪ ನಾಗರಾಜ್ ಅವರು, ಹಾಗೂ ನಮ್ಮ ಪ್ರಕಾಶಪ್ಪ ಕಥಾ ಸಂಚಾಲಕರು ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೇವೆ. ಹಾಗೂ ನಮ್ಮ ಗುರುಗಳು ಸಿಂಗ್ರಳ್ಳಿಯಿಂದ ಬಂದು ನಮಗೆ 1.5 ತಿಂಗಳ ಕಾಲ ಎಲ್ಲರೂ ಹೇಳಿದ್ರು, ಇಲ್ಲ ನಾವು 8 ದಿವಸಕ್ಕೆ ಬರ್ತೀವಿ, 10 ದಿವಸಕ್ಕೆ ಬರ್ತೀವಿ ಅಷ್ಟೇ ಅಂತ ಹೇಳಿದ್ರು. ಆದ್ರೆ ಅವರು ಇಡೀ 1.5 ತಿಂಗಳು ನಮ್ಮ ಜೊತೆಯಲ್ಲಿದ್ದು ನಮಗೆ ತಪ್ಪುಗಳ ತಿದ್ದಿ ನಾಟಕದ ಯಶಸ್ವಿಗೊಳಿಸಿ ಮಾತಾಡಿ ನಮ್ಗೆ ಇಷ್ಟು ಯಶಸ್ವಿ ಕಾರಣಕರ್ತರು ಕೂಡ ಅವರ ಗುರುಗಳಾಗಿದ್ದಾರೆ. ಅವರಿಗೆ ನಮ್ಮ ಮನಸ್ಫೂರ್ತಿ ರೂಪವನ್ನು ವಂದಿಸ್ತಾ ಇದ್ದೇವೆ. ಹಾಗೂ ನಮ್ಮ ಗುರುಗಳು ತಮ್ಮ ಅವರು ಕೂಡ ಇಲ್ಲಿ ಬಂದು ನಮಗೆ ಡೈರೆಕ್ಷನ್ ಮಾಡಿದ್ರು. 2 ದಿವಸ ಅಲ್ಲಿಂದ ಪೆಟ್ರೋಲ್ ಖರ್ಚು ಇಟ್ಕೊಂಡು ಬಂದು ನಮಗೆ ಡೈರೆಕ್ಷನ್ ಮಾಡಿದ್ದಾರೆ. ಅವ್ರಿಗೂ ಸಹ ಮನಸ್ಸಿಪೂರ್ವಕವಾಗಿ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ನಮ್ಮ ಊರಿನ ಗ್ರಾಮಸ್ಥರು, ಮುಖ್ಯವಾಗಿ ನಮ್ಮ ಗ್ರಾಮದ ಎಲ್ಲಾ ಜನತೆಗೂ ಇವತ್ತು ಈ ನಾಟಕ ಶಾಂತಿ ಆಗಿದೆ ಅಂದ್ರೆ ನಮ್ಮ ಗ್ರಾಮಸ್ಥರ ಕಾರಣ. ನಮ್ಮ ಎಲ್ಲ ಆ ವರ್ಗ ಈ ವರ್ಗ ಅನ್ನೋದಲ್ಲ, ಎಲ್ಲ ವರ್ಗದ ಜನರ ನಮಗೆ ಶಾಂತಿ ಕೊಡ್ತಿಲ್ಲ. ತುಂಬಾ ಸಂತೋಷ ಆಗಿದೆ ಮನಸ್ಸಿಗೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ತುಂಬಾ ಸಂತೋಷ ಆಗಿದೆ, ಯಾವುದು ಗಲಾಟೆ ಗತಿಲ್ದಂಗೆ ಆಗಿದೆಯಲ್ಲ ಅಂತ ನಮ್ಗೆ ಯಶಸ್ವಿಗೊಳಿಸಿದ್ದೀರಾ. ನಮ್ಮ ಊರಿನ ಗ್ರಾಮದ ಜನತೆಗೆ ತುಂಬ ಹೃದಯದ ವಂದನೆ ಸಲ್ಲಿಸ್ತಾ ಇದ್ದೇವೆ.
ನಿಂತ್ಕೊಳ್ರಿ ಗ್ರೂಪ್ ಎಲ್ಲ.
ಈಗ ಅದೇ ರೀತಿ ನಮ್ಮ ಕರಿಬಸವೇಶ್ವರ ಸಂಘದಿಂದ ಈ ಕಲಾವಿದರು ಆ ಮಾಸ್ಟರ್ಗೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ತುಂಬಾ ಹೃದಯದಿಂದ ಸುಸ್ವಾಗತ ಕೊಡ್ತಾ ಇದ್ದೇವೆ.
ಓಕೆ, ಆಯ್ತು ಸರ್, ಆಯ್ತು, ಓಕೆ ಡನ್.